ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತಿನ ದಿನ ಗೌರಿ ಹಬ್ಬ ಯಾವತ್ತು ಆಚರಿಸಬೇಕು ಮತ್ತು ಸ್ವರ್ಣ ಗೌರಿ ವ್ರತನ ಯಾವತ್ತು ಮಾಡಬೇಕು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ಆಗಸ್ಟ್ ಇಪ್ಪತ್ತಾರು ಮಂಗಳವಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಂಗಳವಾರ ದಿನವೇ ನಮಗೆ ಗೌರಿ ಹಬ್ಬ ಬಂದಿರೋದ್ರಿಂದ ತುಂಬ ವಿಶೇಷವಾದ ದಿನ. ಇವತ್ತಿನ ದಿನ ನಮಗೆ ಆಗಸ್ಟ್ ಇಪ್ಪತ್ತೈದರಿಂದ ನಮಗೆ ತಿಥಿ ಶುರುವಾದರೆ ಹನ್ನೆರಡು ಮೂವತ್ತ್ನಾಲ್ಕು ಪಿ ಎಮ್ ಶುರುವಾದರೆ ಮತ್ತು ಮುಕ್ತಾಯ ಆಗುವಂಥದ್ದು ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನ ಒಂದು ಐವತ್ನಾಲ್ಕಕ್ಕೆ ಮುಕ್ತಾಯ ಆಗುತ್ತೆ. ಗೌರಿ ಹಬ್ಬದ ಪೂಜೆ ಮುಹೂರ್ತಗಳು ಏನು ಅಂತ ಅಂದರೆ ಆಗಸ್ಟ್ ಇಪ್ಪತ್ತಾರನೇ ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷದಿಂದ ಶುರು ಆದರೆ ಎಂಟು ಗಂಟೆ ಮೂವತ್ತೇಳು ನಿಮಿಷ ತನಕ ಇರುತ್ತೆ. ಇದು ತುಂಬ ಶುಭವಾದ ಲಗ್ನ. ಇದಾಗಲಿಲ್ಲ ಅಂತ ಅಂದರೆ ಬೇರೆ ಲಗ್ನನೂ ಕೂಡ ಇದೆ. ಸ್ವರ್ಣಗೌರಿ ಹಬ್ಬವನ್ನು ನಾವು ಆಚರಿಸೋದ್ರಿಂದ ಮನೆಗೆ ಸೌಭಾಗ್ಯ ಎಲ್ಲದೂ ಬರುತ್ತೆ ಮತ್ತು ಅಭಿವೃದ್ಧಿ ಹೆಚ್ಚಾಗುತ್ತದೆ. ಮನೆ ಹೆಣ್ಮಕ್ಳು, ನಾದಿನಿಯರು ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಬಾಗ್ನ ಕರೆದು ಕೊಡಿ ಮತ್ತು ಅರಿಶಿನ ಕುಂಕುಮ ಕೊಡಿ, ತುಂಬ ಒಳ್ಳೆಯದಾಗುತ್ತೆ, ಮನೆ ಅಭಿವೃದ್ಧಿ ಆಗೇ ಆಗುತ್ತೆ. ಗಣಪತಿ ಹಬ್ಬದ್ದು ಮಧ್ಯಾಹ್ನದ ಪೂಜೆ ಮಾಡಬೇಕು ಅಂತ ಅಂಥವ್ರದ್ದು ಮುಹೂರ್ತ ಹನ್ನೊಂದು ಐದರಿಂದ ಒಂದು ನಲ್ವತ್ತರವರೆಗೆ. ವಿಸರ್ಜನೆ ಮಾಡುವಂಥವ್ರು ಅನಂತ ಚತುರ್ದಶಿಯ ದಿನ ಯಾವುದು ಅಂತಂದರೆ ಸಿಕ್ಸ್ತ್ ಸೆಪ್ಟೆಂಬರ್ ಶನಿವಾರ ದಿನ ವಿಸರ್ಜನೆ ಮಾಡಬಹುದು, ಇಲ್ಲ ಒಂದಿನ ಇಟ್ಟು ಕೂಡ ವಿಸರ್ಜನೆ ಮಾಡ್ಬೋದು. ಗೌರಿ ಹಬ್ಬನ ಎಲ್ಲರೂ ಕೂಡ ಪೂಜೆ ಮಾಡ್ಬೋದು. ಇಂಥವರೇ ಮಾಡಬೇಕು, ಮದುವೆ ಆದವರೇ ಮಾಡಬೇಕು, ಮದುವೆ ಆಗದಿರೋರು ಮಾಡ್ಬೋದು, ಆ ಥರ ಏನಿಲ್ಲ. ಮದುವೆ ಆಗದಿರೋರು ಮದುವೆ ಆಗಲಿ ಅಂತ ಮಾಡ್ಕೊತಾರೆ. ಮದುವೆ ಆಗಿರೋರು ನಮ್ಮ ಸೌಭಾಗ್ಯ ಮತ್ತು ನನ್ನ ಅರಿಶಿನ ಕುಂಕುಮ ಎಲ್ಲ ಚೆನ್ನಾಗಿರಲಿ ಅಂತ ಅನ್ನೋದಕ್ಕೋಸ್ಕರ ಪೂಜೆ ಮಾಡ್ತಾರೆ. ಮತ್ತು ಕೆಲವೊಬ್ಬರು ಮುಖವಾಡ ಹಾಕಿ ಸೇಮ್ ವರಮಹಾಲಕ್ಷ್ಮಿ ಮಾಡ್ತೀವಲ್ವ, ಅದೇ ಥರನೇ ಕಳಸ ಇಟ್ಟು ಪ್ರತಿಷ್ಠಾಪನೆ ಮಾಡಿ ದೇವಿನ ಅದೇ ಥರನೇ ಕೂರಿಸ್ಬೋದು. ಇನ್ನು ನಾಗರ ಪಂಚಮಿ ಮಾಡಿರಲ್ವಲ್ಲ, ಆ ದಿವಸ ಮಾಡ್ಬೋದು. ತನಿ ಎರೆಯೋದು ಅಂತಾರಲ್ಲ, ಅದನ್ನು ಮಾಡ್ಬೋದು ಇದೇ ದಿನವೇ. ಇನ್ನು ಸ್ವರ್ಣಗೌರಿ ವ್ರತ ಮಾಡುವಂಥ ದೇವಿ ಅಮ್ಮನ ಸ್ವರೂಪ ಅಲ್ವಾ ಆಗಿರೋದ್ರಿಂದ ಪ್ರತಿಯೊಬ್ಬರು ಪೂಜೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು. ಎಲ್ರಿಗೂ ಸಕಲ ಸೌಭಾಗ್ಯ ಕೊಟ್ಟು ದೇವಿ ಗೌರಿ ಕಾಪಾಡ್ತಾಳೆ. ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.